ಮೈಸೂರು ತಾಲೂಕಿನ ಹಿರಿ ಖ್ಯಾತನಹಳ್ಳಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಶಾಲಾ ಶೈಕ್ಷಣಿಕ ವರ್ಷದ ಪುನರಾರಂಭ ಪ್ರಯುಕ್ತ ಸರ್ಕಾರಿ ಪ್ರೌಢಶಾಲಾ ಮಕ್ಕಳನ್ನ ಶಾಲೆಗೆ ಶಿಕ್ಷಕರಿಂದ ಹಾಗೂ ಶಾಲಾ ಅಭಿವೃದ್ಧಿ ಸಮಿತಿ ವತಿಯಿಂದ ಗುಲಾಬಿ ಹೂವು ಹಾಗೂ ಪುಸ್ತಕ ನೀಡಿ ಅರ್ಥಪೂರ್ಣವಾಗಿ ಬರಮಾಡಿಕೊಳ್ಳಲಾಯಿತು ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಸರಳ ಮಾತನಾಡಿ ನಮ್ಮ ಶಾಲೆಯು ಹಲವಾರು ವರ್ಷಗಳಿಂದ ಉತ್ತಮ ಫಲಿತಾಂಶದೊಂದಿಗೆ ಮಕ್ಕಳ ಭವಿಷ್ಯ ರೂಪಿಸುತ್ತಿದೆ ಇನ್ನು ಶಾಲೆಯಲ್ಲಿ ಸಿಗುತ್ತಿರುವ ಉತ್ತಮ ಶಿಕ್ಷಣ ಹಾಗೂ ಸರ್ಕಾರದಿಂದ ದೊರೆಯುವ ಸವಲತ್ತುಗಳನ್ನು ಬಳಸಿಕೊಂಡು ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ದಾಖಲಾತಿ ಮಾಡುವುದರ ಮೂಲಕ ಶಾಲೆಯ ಅಭಿವೃದ್ಧಿಗೆ ಸಹಕರಿಸಬೇಕಾಗಿದೆ ಎಂದರು ನಮಸ್ಕಾರ ಇಂದು ಶಾಲೆಯ ಪ್ರಾರಂಭೋತ್ಸವ ಹೆಚ್ಚಿನ ಸಂಖ್ಯೆಯಲ್ಲಿ ಈ ದಿನ ನಮ್ಮ ಮಕ್ಕಳು ಶಾಲೆಗೆ ಆಗಮಿಸಿದ್ದಾರೆ ಇದೆಲ್ಲವೂ ಕೂಡ ನಮಗೆ ಸಂತೋಷದ ವಿಷಯ ಸುಮಾರು ಒಂದು ವಾರಗಳಿಂದ ಮಕ್ಕಳ ದಾಖಲಾತಿ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ಪೋಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪೋಷಕರ ಸಭೆಯನ್ನು ನಡೆಸಿ ಈ ದಿನ ನಮ್ಮ ಶಾಲೆಯಲ್ಲಿ ಇಲಾಖೆಯಿಂದ ಕೊಡ್ತಾ ಇರುವಂತಹ ಸವಲತ್ತುಗಳ ಬಗ್ಗೆ ಅವರಿಗೆ ಅರಿವು ಮೂಡಿಸಿ ಗುಣಮಟ್ಟದ ಶಿಕ್ಷಣ ಹಾಗೂ ಉಚಿತ ಪುಸ್ತಕ ಹಾಗೆ ಉಚಿತ ಸಮವಸ್ತ್ರ ಶೂಸು ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಅಕ್ಷರ ದಾಸೋಹ ಕ್ಷೀರಭಾಗ್ಯ ಯೋಜನಾ ಈ ಎಲ್ಲ ಸವಲತ್ತುಗಳನ್ನು ಪಡೆದುಕೊಂಡು ತಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸ್ಕೊಳ್ಬೇಕು ಅಂತ ಹೇಳಿ ಪೋಷಕರಿಗೆ ಮನವರಿಕೆ ನಾವು ಜಾಗೃತಿಯನ್ನು ಮೂಡಿಸಿ ಈ ದಿನ ಶಾಲೆಯಲ್ಲಿ ಅತ್ಯಂತ ಹಬ್ಬದ ಸಂಭ್ರಮವನ್ನು ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೀವಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡೋದ್ರ ಜೊತೆಗೆ ಉತ್ತಮ ಗುಣಮಟ್ಟವಾದಂತಹ ಶಿಕ್ಷಣವನ್ನು ನೀಡಲಿಕ್ಕೆ ನಾವೆಲ್ಲ ಶಿಕ್ಷಕರು ಒಟ್ಟಿಗೆ ಸೇರಿ ಈ ದಿನ ಸಂಭ್ರಮದಿಂದ ಮಕ್ಕಳನ್ನು ಸ್ವ ಸಿಹಿಯನ್ನು ನೀಡಿ ಹಾಗೂ ಅವರಿಗೆ ಹೂವನ್ನು ನೀಡುವುದರ ಮೂಲಕ ಸ್ವಾಗತವನ್ನು ಮಾಡಿದ್ದೇವೆ ನನ್ನ ಹೆಸರು ತಾನು ಶ್ರೀಯೋತನ ತರಗತಿಯಿಂದ ಹತ್ತನೇ ತರಗತಿಯಲ್ಲಿ ಓದಿದ್ದೇನೆ ಶಾಲೆ ರಜೆ ಮುಗ್ದು ಇಂದು ಸ್ಕೂಲಿಗೆ ಬಂದಿದ್ದೀವಿ ಟೀಚರ್ಸ್ ಎಲ್ಲ ಸಿಹಿ ಕೊಟ್ಟು ಹೂ ಕೊಟ್ಟು ವೆಲ್ಕಮ್ ಮಾಡಿದ್ದಾರೆ ಎಲ್ಲರಿಗೂ ಬೆಳಗಿನ ಶುಭೋದಯ ಇಂದು ಎರಡು ಎರಡು ತಿಂಗಳಿಂದ ಎರಡು ತಿಂಗಳು ರಜೆ ನೀಡಿ ಎರಡು ತಿಂಗಳು ಎರಡು ತಿಂಗಳು ಬೇಸಿಗೆ ರಜೆ ಕಳೆದು ಇವತ್ತು ಶಾಲೆಗೆ ಆಗಮಿಸಿದ್ದೀವಿ ಇವತ್ತು ಎಲ್ಲ ಟೀಚರ್ಸ್ಗಳು ಖುಷಿ ತುಂಬಾ ಖುಷಿಯಿಂದ ಆಗಮಿಸಿದ್ದಾರೆ ಹೂ ಗುಜ ಕೊಟ್ಟು ಹಾಗೂ ಸಿಹಿ ನೀಡಿ ಎಲ್ಲರಿಗೂ ಸ್ವಾಗತ ಕೋರಿದ್ದಾರೆ ತುಂಬಾ ಖುಷಿಯಾಯಿತು ಧನ್ಯವಾದಗಳು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದು ಎಲ್ಲರಿಗೂ ಮೊದಲಿಗೆ ಎಲ್ಲರಿಗೂ ಬೆಳಗಿನ ಶುಭೋದಯ ಮತ್ತು ನಮ್ಮ ಮೊದಲು ನಾನು ಈಗ ತರಗತಿಯಲ್ಲಿ ಪ್ರಸಂಗ ಮಾಡುತ್ತಿದ್ದೇನೆ ಮತ್ತು ನಾನು ಟೆಂತ್ ನಲ್ಲಿ ಒಳ್ಳೆ ರಿಸಲ್ಟ್ ಕೊಡಬೇಕು ಅಂದ್ಕೊಂಡಿದ್ದೇನೆ ನಮ್ಮ ಶಾಲೆ ಎರಡನೇ ಸ್ಥಾನದಲ್ಲಿದೆ ಅದನ್ನು ಪ್ರಥಮ ಸ್ಥಾನಕ್ಕೆ ತಗೊಂಡೋಗ ತಗೊಂಡೋಗೋದೇ ನನ್ನ ಮನ సర్క మటరి నమే పౌష్టి మెండు న్యూస్ నెట్వర్క్ సత్యద కన్నడి